ಪ್ರೀತಿಯ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇಂದಿನ ಅವಧಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಾವು ಕಳೆದ ನಾಲ್ಕು ಅವಧಿಗಳಿಂದ ಯಾವ ಪದ್ಯವನ್ನ ತಿಳ್ಕೊಳ್ತಾ ಇದ್ವಿ ಜ್ಞಾಪಕ ಇದೆಯಾ? ದೇವನೊಲಿದನ ಕುಲವೇ ಸತ್ಕುಲಂ. ಇದನ್ನ ಬರೆದಂತಹ ಕವಿ ಯಾರು? ಹರಿಹರ. ಹರಿಹರನ ಈ ರಗಳೆಯ ಭಾಗವನ್ನ ನಾವು ಮುಂದುವರಿದ ಈ ಕಥೆಯನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಕಥೆಯ ಹಿನ್ನೆಲೆ ಏನಾಗಿತ್ತು ಅನ್ನೋದರ ಮುಖ್ಯಾಂಶಗಳನ್ನ ಕೂಡ ತಿಳ್ಕೊಳ್ತಾ ಮುಂದಕ್ಕೆ ಹೋಗೋಣ. ಎದಕ್ಕೆ ಪದೇ ಪದೇ ಮುಖ್ಯಾಂಶಗಳನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಮರ್ತು ಹೋಗ್ಬಾರ್ದು, ನೆನಪು ಬರ್ತಾ ಇರ್ಬೇಕು. ಇದು ದೀರ್ಘವಾಗಿರ್ತಕ್ಕಂಥದ್ದು. ಆನ್ಲೈನ್ ಕ್ಲಾಸಲ್ಲಿ ನೀವು ಸರಿಯಾಗಿ ಕೇಳಬೇಕು, ನಿಮ್ಮ ಏಕಾಗ್ರತೆ ಸರಿಯಾದ ರೀತಿಯಲ್ಲಿ ಇರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕವಿ ಕಾವ್ಯ ಪರಿಚಯ ತಿಳ್ಕೊಂಡಿದ್ರಿ, ನಂತರ ಶೀರ್ಷಿಕೆ ವಿಚಾರವನ್ನ ತಿಳ್ಕೊಂಡಿದ್ವಿ, ಆ ನಂತರ ಚೋಳ ದೇಶದ ವರ್ಣನೆಯನ್ನ ಮತ್ತೆ ಈ ಚೋಳ ದೇಶವನ್ನ ಆಳ್ತಾ ಇರ್ತಕ್ಕಂತಹ ರಾಜನನ್ನ ಕುರಿತು ತಿಳ್ಕೊಂಡ್ವಿ. ಹಾಗೆ ಈ ರಾಜನ ಕುದುರೆಗೆ ಹುಲ್ಲನ್ನು ತರುವಂತಹ ಕಾಯಕವನ್ನ ಮಾಡ್ತಾ ಇರುವಂತಹವನು ಯಾರು? ಜಾತಿಯಲ್ಲಿ ಮಾದರನಾದಂತಹ ಮಾದರ ಚೆನ್ನ. ಆತ ಗುಪ್ತ ಭಕ್ತಿಯನ್ನ ಹೊಂದಿದ್ದ. ಈ ಗುಪ್ತ ಭಕ್ತಿಯನ್ನ ಆತ ಆಚರಿಸುತ್ತಲೇ ರಾಜನ ಕುದುರೆಗೆ ಹುಲ್ಲು ತರುವಂತಹ ಕಾಯಕವನ್ನ ಅತ್ಯಂತ ನೇಮ ನಿಷ್ಠೆಯಿಂದ ಮಾಡಿ ಅರವತ್ತು ವರ್ಷಗಳ ಕಾಲ ಪರಮಾತ್ಮನ ಒಂದು ಸೇವೆಯನ್ನ ಮಾಡಿ ಒಂದು ಪರಿಪಕ್ವವಾದ ಭಕ್ತಿಯನ್ನು ವ್ಯಕ್ತಪಡಿಸಿ ಅದು ಪರಮಾತ್ಮನಿಗೆ ಮುಟ್ಟುವಂತಹ ರೀತಿಯಲ್ಲಿ ನಡ್ಕೊಳ್ತಾನೆ. ಅಂತಹ ಭಕ್ತಿಯನ್ನ ಶಿವ ಒಲೆದಿದ್ದಾನೆ. ಅತ್ಯಂತ ಸಂತೋಷ ಸಂಭ್ರಮದಿಂದ ಒಂದು ದಿವಸ ಪವಾಡ ಸದೃಶವಾದಂತಹ ಒಂದು ಘಟನೆಯನ್ನ ನಡೆಯೋದಿಕ್ಕೆ ನಡೆಸೋದಿಕ್ಕೆ ಶಿವನೇ ಮುಂದಾಗ್ತಾನೆ. ಏನು, ಆತನ ಮಡದಿಯರು ತಂದುಕೊಟ್ಟಂತಹ ಅಂಬಲಿಯನ್ನ ತಾನು ಸವಿಯುವ ಸಂದರ್ಭದಲ್ಲಿ ಶಿವನಿಗೆ ಅರ್ಪಿಸಿದ ಕೂಡಲೇ ಶಿವನು ಆ ಭಕ್ತನ ಜೊತೆಗೂಡಿ ಲವಲವಿಸಿ ಅಂಬಲಿಯನ್ನ ಊಟ ಮಾಡ್ತಾನೆ. ಅಂಬಲಿಯನ್ನ ಊಟ ಮಾಡಿ ಆದ ನಂತರ ಆ ಒಂದು ವಿಚಾರ ಸ್ವರ್ಗ ಮತ್ಸ್ಯಕ್ಕೆ ಹೊಸದೇನೋ ಎನ್ನುವಂತಹ ರೀತಿಯಲ್ಲಿ ಆ ದೇವಲೋಕದಲ್ಲಿ ಕೈಲಾಸದಲ್ಲಿ ಎಲ್ಲರೂ ಸಂಭ್ರಮಿಸುತ್ತಿರುತ್ತಾರೆ. ಇನ್ನ ಕಥೆಯ ಮತ್ತೊಂದು ಭಾಗದಲ್ಲಿ ಅದೇ ಊರಿನ ರಾಜನಾದಂತಹ ಕರಿಕಾಲ ಚೋಳನು ಕೂಡ ದೈವ ಭಕ್ತ. ಆ ಆತನ ಭಕ್ತಿಯ ಪ್ರಕಾರ ಆತ ಪ್ರತಿನಿತ್ಯವೂ ದೇವರಿಗೆ ನಾನಾ ವಿಧವಾದಂತಹ ಭಕ್ಷ್ಯಭೋಜನಗಳನ್ನ ಮಾಡಿಸಿಕೊಂಡು ತಂದು ನೈವೇದ್ಯವನ್ನ ಮಾಡ್ತಾ ಇದ್ದ. ಅದೇ ರೀತಿಯಲ್ಲಿ ಇವತ್ತು ಕೂಡ ಬಂದಿದ್ದಾನೆ. ದೇವಾನ್ನ ದಿವ್ಯಾನ್ನ ನಾನಾ ವಿಧವಾದಂತಹ ಒಂದು ಪರಿಮಳ ಭರಿತವಾದಂತಹ ಅಡಿಗೆಯನ್ನ ಮಾಡಿಸಿಕೊಂಡು ತಂದು ಆತನ ಒಂದು ನೈವೇದ್ಯದ ಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿದ್ದಾನೆ. ಅಲ್ಲಿ ಜವನಿಕೆಯನ್ನು ಹಾಕಿ ಶಿವನೇ ಇದೆಲ್ಲವನ್ನ ನೀನು ಸ್ವೀಕರಿಸು ಅಂತ ಹೇಳಿದ್ರು ಕೂಡ ಶಿವನು ಅದನ್ನ ಪರೀಕ್ಷೆ ಮಾಡ್ತಾ ಇಲ್ಲ, ವಾಸನೆ ನೋಡ್ತಾ ಇಲ್ಲ, ಲೆಕ್ಕಕ್ಕೂ ತೆಗೆದುಕೊಳ್ತಾ ಇಲ್ಲ.
ಇಂತಹ ಈ ಸಂದರ್ಭದಲ್ಲಿ ರಾಜನಿಗೆ ಅಯ್ಯೋ ಕೆಟ್ಟೆ, ಇವತ್ತೇನಾಯ್ತು ಅಂತ ಹೇಳ್ತಾ ತನ್ನ ಓರೆಯಲ್ಲಿ ಇದ್ದಂತಹ ಖಡ್ಗವನ್ನು ತೆಗೆದು ತನ್ನ ಕೊರಳಿಗೆ ಶಿರಶ್ಛೇದನ ಮಾಡ್ಕೊಳ್ಳೋದಿಕ್ಕೆ ಹೋಗ್ತಾನೆ. ಆ ಸಂದರ್ಭದಲ್ಲೇ ಏನಾಗುತ್ತೆ, ಶಿವನೇ ಶಿವಲಿಂಗದಿಂದ ಹೊರಗಡೆ ಬಂದು ಅವನನ್ನ ಸಹನೆಯಲ್ಲಿ ಇರುವಂತೆ ಹೇಳ್ತಾನೆ. ತಾಳ್ಮೆಯನ್ನ ತೆಗೆದುಕೋ, ವಿಚಾರ ಮಾಡು, ನಾನಿಂದು ಚನ್ನನ ಮನೆಯಲ್ಲಿ ಊಟ ಮಾಡಿದ್ದೆ, ಹಾಗಾಗಿ ನಿನ್ನ ಒಂದು ಆತಿಥ್ಯವನ್ನು ನಾನು ಸ್ವೀಕರಿಸೋದಿಕ್ಕೆ ಸಾಧ್ಯವಾಗ್ಲಿಲ್ಲ ಅಂತ ಹೇಳ್ಕೊಳ್ತಾನೆ. ಇಂತಹ ಈ ವಿಚಾರವನ್ನ ಕೇಳಿದ ಕರಿಕಾಲ ಚೋಳನಿಗೆ ಆಶ್ಚರ್ಯ ಆಗುತ್ತೆ. ಶಿವನು ಈ ರೀತಿಯಾಗಿ ಊಟ ಮಾಡ್ತಾನ, ಹಾಗಾದ್ರೆ ಯಾರು ಆ ಚೆನ್ನ, ಅವನನ್ನ ನಾನು ಹುಡುಕ್ಲೇಬೇಕು ಅಂತ ಹೇಳ್ತಾ ಬರಿಗಾಲಲ್ಲಿ ನಡ್ಕೊಂಡು ಬರ್ತಾನೆ. ಅವನ ಜೊತೆಯಲ್ಲಿ ಆ ರಾಜ ಪರಿವಾರ ಎಲ್ಲವೂ ಬರ್ ಬರುತ್ತೆ. ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಚೆನ್ನಯ್ಯನಿರುವಂತಹ ಗುಡಿಸಲು ಇದೆ ಅಂತ ಹೇಳಿ ತೋರಿಸ್ತಾರೆ. ಆ ತೋರಿಸಿದ ಸಂದರ್ಭದಲ್ಲಿ ಆತನು ಮನೆಯ ಒಳಗಡೆ ಹ್ಮ್ ಅತ್ಯಂತಹ ಒಂದು ಕಳವಳಕ್ಕೆ ಈಡಾಗ್ತಾನೆ. ಅಯ್ಯೋ, ಅರಮನೆಯ ಚಾರರೇಕೆ, ನಾನೇಕೆ, ಅರಸನೇಕೆ, ನನ್ನ ಮನೆ ಏಕೆ, ಶಶಿಶೇಖರ, ನಾನು ಭಕ್ತ ಅಂತ ಹೇಳಿ ತಿಳಿದೇ ಇದ್ರೆ ಲೇಸಪ್ಪ ನಾನು ಬದುಕೊಳ್ತೀನಿ, ನಾನು ಭಕ್ತ ಅಂತ ತಿಳ್ಕೊಂಡ್ಮೇಲೆ ಖಂಡಿತ ನಾನು ಬದುಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಆತ ಒಳಗಡೆ ಚಡಪಡಿಸ್ತಾ ಇದ್ದಾನೆ, ಕಳವಳದಲ್ಲಿ ಇದ್ದಾನೆ. ಅಂತಹ ಸಂದರ್ಭದಲ್ಲಿ ರಾಜನ ಪರಿವಾರ ಗುಡಿಸಲನ್ನ ಮುತ್ತಿ ಬಿಟ್ಟಿದೆ. ರಾಜನಿಗೆ ಜೈಕಾರವನ್ನು ಹಾಕ್ತಾ ಇದ್ದಾರೆ, ರಾಜನಿಗೆ ಕೈಯನ್ನ ಮುಗಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಚೋಳರಾಜನು ಅತಿ ಭಕ್ತಿಯಿಂದ ಬರ್ತಾ ಇದ್ದಾನೆ. ಬಂದಂತಹ ಈತನ ನಡವಳಿಕೆ ಸಮ್ಯಜ್ಞಾನದಿಂದ ಕೂಡಿತ್ತು, ಸತ್ಯನಿಧಿಯಂತೆ ಈತ ಬರುತ್ತಾ ಇದ್ದಾನೆ ಅಂತ ಹೇಳಿ ಕವಿ ವರ್ಣಿಸ್ತಾ ಇದ್ದ. ಇಲ್ಲಿಗೆ ನಿಂತಿತ್ತು ವಿದ್ಯಾರ್ಥಿಗಳೇ. ಮುಂದುವರಿದ ಭಾಗವನ್ನ ನಾವಿವತ್ತು ನೋಡೋಣ. ಗಳಗಳನೆ ನಡೆ ತಂದು ಚೆನ್ನಯ್ಯನು ಕಂಡು ಬಳಸಿ ಗಣಪದವಿಯಂ ಬಂದೆಳೆಸಿದ್ದನಂ ಕಂಡು ಇಳಿಪಿದಂ ಸರ್ವಾಂಗಮಂ ಚನ್ನನಂಗ್ರಿಯೊಳು ತೊಳತೊಳಗೆ ಮುಕುಟ ಮಣಿಕಾಂತಿ ಪದಭೂಮಿಯೊಳು ಪಾದರಜಮಂ ಕಣ್ಗಳೊಳಗೊತ್ತಿ ದಣಿವುತಿರೆ ಪಾದಮಂಬಲ್ವಿಡಿದು ಬಿಡೆನೆಂದು ಪೆಣಗುತ್ತಿರೆ. ಏನಯ್ಯ ಚೋಳ ನೃಪ ನೀ ನಿಂತು ಬಪ್ಪರೆ, ಭಾನುಕುಲ ದರ್ಪಣನೆ ನೀ ನಿಂತು ಮಾಳ್ಪರೆ, ಎನ್ನ ಕುಲಮಂ ನೋಡದೈ ತಪ್ಪರೆ, ಚೋಳ ಎನ್ನ ಜಾತಿಯ ನರಿಯದಿಂತು ಮಾಳ್ಪರೆ, ಚೋಳ ಎನ್ನ ಜಾತಿಯ ನರಿಯದಿಂತು ಮಾಳ್ಪರೆ ಚೋಳ. ಏನೇ ದೇವದೇವನೊಲಿದನ ಕುಲವೇ ಸತ್ಕುಲ, ದೇವದೇವನೊಲಿದನ ಕುಲವೇ ಸತ್ಕುಲ.
ದೇವದೇವನೊಲಿದನ ಕುಲವೇ ಸತ್ಕುಲೋ, ಘನ ಮಹಿಮನೊಲಿದ ಜಾತಿಯೇ ಜಾತಿ ನಿರ್ಮಲಂ, ಸರ್ವನೊಡನುಂಡ ನಿಮ್ಮಯ ಜಾತಿಗಾಂ ಸರಿಯೇ, ಸರ್ವಜ್ಞ ನಿನ್ನ ಕೆರ್ಪಿಂಗೆನ್ನ ಶಿರಸರಿಯೇ. ಬಿಡೆನಯ್ಯ ನಿಮ್ಮ ಪದಮಂ ಬಿಟ್ಟು ಬಾಳ್ವೆನೆ, ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ. ನಡೆಯಿಮೆಂದಲ್ಲಿ ಗಜಮಸ್ತಕಮನೇರಿಸುತ್ತೆ, ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತ್ತೆ. ನಡೆತಂದು ಮೃಡನಾಲಯದ ಮುಂದೆ ನಿಂದಿರ್ದು, ಕಡುನೇಹದಿಂ ಗಜದ ಮಗ್ಗುಲತ್ತಂ ಸಾರ್ದು. ಆನೆಯಿಂದಿಳುಪಿ ಮೆಲ್ಲನೆ ಬಂದು ಕೈಗೊಟ್ಟು, ದಾನ ನಿಧಿ ಚನ್ನನಂ ಹರುಷದಿಂದ ಮುಂದಿಟ್ಟು, ಒಡಗೊಂಡು ಬಂದೊಳಗೆ ಶಿವಲಿಂಗಮಂ ತೋರೆ. ಮೃಡನೊಡನೆ ತಾರ್ಕಗೆಣೆಗೊಡುತ್ತ ಚೋಳಂ ತೋರಿರೇ. ಕಂಡು ಚನ್ನಯ್ಯನ ಭವಂಗೆ ಕಡುಮುಳಿವುತಂ, ಕಂಡಯ್ಯ ನಿಂತು ದೂರುವರೆ ನಿನಗತಂ ಚೋಳಂ. ಪಿಡಿತರಿಸಿದೇಂ ತಪ್ಪ ಮಾಡಿದೆನೆ, ಹೇಳಯ್ಯ ನಿನ್ನಲ್ಲಿ ಪದವಿಯಂ ಬೇಡಿದೆನೆ, ಅರಿಯದಂಬಲಿಯ ನರ್ಪಿಸಿದೊಡಿಂತರಿವರೇ, ಅರಿಯದಂಬಲಿಯ ನರ್ಪಿಸಿದೊಡಿಂತಿರಿವರೇ. ಹೆರೆಯ ಸೂಡಿದ ಶಿವನೇ ನೀ ನಿಂತು ದೂರುವರೇ. ಪದಕೋಶ. ಸೂಡು ಅಂದರೆ ತಲೆಯ ಮೇಲೆ ಧರಿಸು, ಅನುತಾಪ ಅಂದರೆ ಸಂತಾಪ, ಕೋಡು ಅಂದರೆ ನಡುಗು, ಸಮ್ಯಜ್ಞಾನಿ ಅಂದರೆ ಸಂಪೂರ್ಣ ಜ್ಞಾನಿ, ಅಂಗ್ರಿ ಅಂದರೆ ಪಾದ, ರಜ ಅಂದರೆ ಧೂಳು, ದರ್ಪಣ ಅಂದರೆ ಕನ್ನಡಿ, ಕೆರ್ಪು ಅಂದರೆ ಚಪ್ಪಲಿ, ಗುಡಿ ಅಂದರೆ ಬಾವುಟ, ಧ್ವಜ, ತೋರಣ, ತಾರ್ಕಣೆ ಅಂದರೆ ಪ್ರತ್ಯಕ್ಷವಾದ, ರುಜುವಾತು, ಹೆರೆ ಅಂದರೆ ಚಂದ್ರ, ಬೀದಿಗರು ಅಂದರೆ ಬಯಲಾಗು, ಹರಲೆ ಅಂದರೆ ವೃಥ ಅಪವಾದ, ಮೌನಿ ಅಂದರೆ ಮೌನಿ. ಈಗ ವಿವರಣೆಯನ್ನು ನೋಡೋಣ. ಗಳಗಳನೆ ನಡೆ ತಂದು, ಯಾರು ಬೇಗ ಬೇಗ ನಡ್ಕೊಂಡು ಬರ್ತಾ ಇರೋದು? ಗಳಗಳನೆ ಅಂದ್ರೆ ಬೇಗ ಬೇಗನೆ. ಯಾರು ನಡ್ಕೊಂಡ್ ಬರ್ತಾ ಇದ್ದಿದ್ದು? ರಾಜ. ಯಾವ ರಾಜ? ಕರಿಕಾಲ ಚೋಳ ನಡ್ಕೊಂಡ್ ಬರ್ತಾ ಇದ್ದಾನೆ. ಏನಕ್ಕೆ ಬರ್ತಾ ಇದ್ದಾನೆ? ಚೆನ್ನಯ್ಯನನ್ನ ನೋಡೋದಕ್ಕೆ. ಚೆನ್ನಯ್ಯ ಈಗ ಶಿವನಿಗೆ ಸರಿಸಮಾನವಾದಂತಹ ರೀತಿ ಅವನ ಪಾಲಿಗೀಗ.
ಭಕ್ತ ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ. ನನಗಿಂತ ಶ್ರೇಷ್ಠವಾದ ಭಕ್ತಿಯನ್ನ ಆತ ಒಳಗೊಂಡಿದ್ದಾನೆ. ಹಾಗಾಗಿ ಅವನ ದರ್ಶನವನ್ನ ನಾನು ಮಾಡ್ಬೇಕು ಅಂತ ಹೇಳಿ ಬೇಗ ಬೇಗನೆ ನಡ್ಕೊಂಡು ಬರ್ತಾನೆ. ಬರಿಗಾಲಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾನೆ. ಎಂದೂ ನಡೆಯದೇ ಇರುವಂತಹ ಅಚ್ಚ ಸುಖಿಯಾದಂತಹ ಈ ರಾಜ ಚೆನ್ನಯ್ಯನನ್ನ ನೋಡೋದಿಕ್ಕೆ ಬರ್ತಾ ಇದ್ದಾನೆ. ಆ ಬಂದು ಆತನನ್ನ ಕಂಡು ಏನ್ ಮಾಡ್ತಾ ಇದ್ದಾನೆ, ಗಣಪದವಿ ಬಳಸಿ, ಗಣಪದವಿ ಅನ್ನುವಂತಹದ್ದನ್ನ ಈತ ಹುಡಿಕೊಂಡು ಹೋಗಿಲ್ಲ, ಅಂದ್ರೆ ಚನ್ನನ ಬಳಿಗೆ ಗಣಪದವಿ ಬಳಸಿಕೊಂಡು ಬಂದಿದೆ. ಬಂದೆಳೆಸ ಬಂದೆಳೆಸಿರ್ದನಂ ಕಂಡು, ಗಣಪದವಿ ಎನ್ನುವಂಥದ್ದು ಕೈಲಾಸದಲ್ಲಿ ಇರ್ತಕ್ಕಂತಹ ಒಂದು ವಿಶಿಷ್ಟವಾದಂತಹ ಪದವಿ. ಆ ವಿಶಿಷ್ಟವಾದಂತಹ ಸ್ಥಾನಮಾನವನ್ನ ಈತ ಪಡ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಅಂತಹ ಗಣಪದವಿಯನ್ನ ಈತ ಹೊಂದಿದ್ದಾನೆ. ಅಂತಹವನು ಶಿವನಿಗೆ ಸರಿಸಮನಾದಂತಹವನು, ಸಾಕ್ಷಾತ್ ಶಿವನನ್ನೇ ಕಂಡಂತಹ ರೀತಿ ಈಗ ಅವನನ್ನ ಗೌರವಿಸುವುದಕ್ಕೆ ರಾಜ ಬರ್ತಾ ಇದ್ದಾನೆ. ಗಣಪದವಿ ಬಂದೆಳೆಸಿರ್ದನಂ ಕಂಡು ಇಳಿಪಿದಂ ಸರ್ವಾಂಗಮಂ ಚನ್ನನಂಗ್ರಿಯೊಳು, ತನ್ನ ಸರ್ವಾಂಗವನ್ನ ಅರ್ಪಣೆ ಸಮರ್ಪಣೆ ಮಾಡ್ತಾ ಇದ್ದಾನೆ. ಸಾಷ್ಟಾಂಗ ನಮಸ್ಕಾರಗಳನ್ನ ಚನ್ನನ ಪಾದಗಳಿಗೆ, ಅಂಗ್ರಿ ಅಂದ್ರೆ ಪಾದ, ಚನ್ನನ ಪಾದಗಳಿಗೆ ನಮಸ್ಕರಿಸಿ ಚನ್ನನ ಪಾದಗಳನ್ನು ಮುಟ್ಟಿ ನಮಸ್ಕರಿಸ್ತಾ ಇದ್ದಾನೆ. ರಾಜ ಬಂದ ದೀರ್ಘದಂಡ ನಮಸ್ಕಾರವನ್ನ ಆ ಚನ್ನನ ಪಾದಗಳಿಗೆ ಮಾಡ್ತಾ ಇದ್ದಾನೆ. ತೊಳ ತೊಳಗೆ ಮುಕುಟಮಣಿ ಕಾಂತಿ ಪದಭೂಮಿಯಳು, ಹೊಳಿತಾ ಇರ್ತಕ್ಕಂತಹ ಮುಕುಟ ಕಿರೀಟದ ಮಣಿ, ಆ ಕಾಂತಿಯುತವಾದಂತಹ ಅರಳು ಎಲ್ಲವೂ ಕೂಡ ಆ ಆತನ ಚನ್ನನ ಪಾದ ಧೂಳಿಯಿಂದ ಪವಿತ್ರವಾಗ್ತಾ ಹೋಗ್ತವೆ. ಅವನ ಪಾದ ಪದ್ಮಗಳಿಗೆ ಈ ರಾಜನ ಮುಕುಟದಲ್ಲಿ ಇರ್ತಕ್ಕಂತಹ ಮಣಿಗಳು, ಹೊಳೆಯುವಂತಹ ಕಾಂತಿ ಹರಳುಗಳು ಎಲ್ಲ ಆ ಪಾದದ ರಜ ಅಂದ್ರೆ ಧೂಳು, ಆ ಧೂಳನ್ನ ಸ್ಪರ್ಶಿಸ್ತವೆ. ಆ ಧೂಳನ್ನ ಕಣ್ಗಳೊಳೊತ್ತಿ, ಕಣ್ಗಳಲ್ಲಿ ಒತ್ತಿಕೊಳ್ತಾನೆ ರಾಜ ಕೂಡ. ದಣಿ ಊತಿರೆ, ಆಯಾಸಗೊಳ್ತಾ ಇದೆ. ಒಂದ್ ಕಡೆ ರಾಜನ್ಗೂ ಆಯಾಸ, ಉದ್ವೇಗದಲ್ಲಿ ಇದ್ದಾನೆ, ಹಾಗೆ ಭಕ್ತನಾದಂತಹ ಚನ್ನನಿಗೂ ಕೂಡ ಉದ್ವೇಗ, ಇಬ್ರು ಕೂಡ ದಣ್ಕೊಳ್ತಾ ಇದ್ದಾರೆ. ಪದ ಭೂಮಿಯಳು ಪಾದರಜಮಂ ಕಣ್ಗಳೊಳಗೊತ್ತಿ, ಕಣ್ಣಲ್ಲಿ ಅದ್ ಕಣ್ಣಿಗೆ ಒತ್ಕೊಳ್ತಾ ಇದ್ದಾನೆ, ತನ್ನ ಕಣ್ಣುಗಳಿಗೆ ಒತ್ಕೊಳ್ತಾ ಇದ್ದಾನೆ. ಓ ಚನ್ನನ ಪಾದ ಧೂಳಿಯಿಂದ ನನ್ನ ಒಂದು ಹಣೆ ಪುನೀತವಾಯ್ತು, ನನ್ನ ಕಣ್ಣು, ನನ್ನ ದೇಹ, ನನ್ನ ಮನಸ್ಸು ಎಲ್ಲ ಕೂಡ ಪುನೀತಗೊಂಡಿತು ಅನ್ನುವಂತಹ, ಪವಿತ್ರಗೊಂಡಿತು ಅನ್ನುವಂತಹ ಭಾವನೆಯಿಂದ ಆತ ನೋಡ್ತಾ ಇದ್ದಾನೆ. ಕಣ್ಗಳೊಳಗೊತ್ತಿ ದಣಿ ಊತಿರೆ ಪಾದಮಂ ಬಲ್ವಿಡಿದು, ಅಷ್ಟೇ ಅಲ್ಲ, ಆ ಕರಿಕಾಲ ಚೊಳ ಏನ್ ಮಾಡಿದಾನೆ, ಚನ್ನನ ಪಾದವನ್ನ ಹಿಡ್ಕೊಂಡ್ಬಿಟ್ಟಿದ್ದಾನೆ. ಪಾದಮಂ ಬಲ್ವಿಡಿದು, ಬಲ್ವಿಡಿದು ಅಂದ್ರೆ ಗಟ್ಟಿಯಾಗಿ ಹಿಡ್ಕೊಂಡಿದ್ದಾನೆ. ಬಿಡೆನು ನಿನ್ನ ಪಾದ ಚನ್ನ, ಬಿಡೆನು ನಿನ್ನ ಪಾದ ಅನ್ನುವಂತಹ ರೀತಿಯಲ್ಲಿ ಅವನ ಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡು ಬಿಡ್ತಾ ಇಲ್ಲ. ಬಿಡೆನೆಂದು ಪೆಣಗುತ್ತೀರಿ, ಅವನ್ ಬಿಡಿಸ್ಕೊಳಕ್ ಹೋಗ್ತಾ ಇದ್ದಾನೆ, ಇವನು ಬಿಡ್ತಾ ಇಲ್ಲ. ಮೊದಲೇ ಜಾತಿಯಲ್ಲಿ ಕೆಳಜಾತಿಯವನು, ಅವನ ಮನೆಯ ಸಮೀಪಕ್ಕೆ ರಾಜ ಬರ್ತಾ ಇದ್ದಾನೆ ಅನ್ನುವಂತಹ ಆಘಾತಕಾರಿ ವಿಚಾರವನ್ನ ಅವನ ಕೈ ಜೀರ್ಣಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಂತಹದ್ರಲ್ಲಿ ಬಂದಂತಹವನು ಈಗ ಇವನ ಪಾದಗಳಿಗೆ ನಮಸ್ಕರಿಸ್ತಾ ಇದ್ದಾನೆ. ಈ ವಿಚಾರವನ್ನ ಆತ ಯಾವ ಒಂದು ಉನ್ಮತ್ತ ಸ್ಥಿತಿಯಲ್ಲಿ ಅವನು ತೆಗೆದುಕೊಳ್ತಾ ಇದ್ದಾನೆ. ಅವನಿಗೆ ಸಹಿಸ್ಕೊಳ್ಳೋಕ್ ಆಗ್ತಾ ಇಲ್ಲ. ರಾಜನಿಂದ ಇಂತಹ ವರ್ತನೆಯನ್ನ ಆತ ನಿರೀಕ್ಷೆ ಮಾಡಿರ್ಲಿಲ್ಲ. ಆಗ ಹೇಳ್ತಾ ಇದ್ದಾನೆ, ಏನಯ್ಯ ಚೋಳ ನೃಪ ನೀನಿಂತು ಬಪ್ಪನೆ, ಏ ಏನಪ್ಪಾ ಕರಿಕಾಲ ಚೋಳ, ನೀನ್ ಈ ರೀತಿ ಬರ್ತಾರ ನನ್ನ ಮನೆ ಬಾಗಿಲಿಗೆ? ಹೇಳ್ ಕಳ್ಸಿದ್ರೆ ನಾನೇ ಬರ್ತಿದ್ದೆ. ನಾನ್ ಯಾರು? ಯಕ್ಕಶ್ಚಿತ್ ನಿನ್ ಕುದುರೆಗೆ ಹುಲ್ ತರುವಂತಹ ಒಬ್ಬ ಸಾಧಾರಣವಾದಂತಹ ಪ್ರಜೆ, ಒಬ್ಬ ಬಡವ ನಿರ್ಗತಿಕ, ನನ್ನಂತಹವನು ನಿನ್ನ ಅರಮನೆಯ ಸಮೀಪ ಬರೋದೇ ಶ್ರೇಷ್ಠವಾದ ಕೆಲ್ಸ. ಅದನ್ ಬಿಟ್ಟು ಈಗ ನೀನೇ ನನ್ನ ಗುಡಿಸಲಿಗೆ ಬಂದು ನನ್ನನ್ನ ನಮ ಮುಟ್ಟಿ ನಮಸ್ಕರಿಸಿದಲ್ದೆ ಈ ಪಾದ ಬೇರೆ ಹಿಡ್ಕೊಂಡಿದ್ಯಲ್ಲ, ಯಾಕೆ ಹಿಂಗ್ ಮಾಡ್ದೆ? ಏನಯ್ಯ ಚೋಳಂದ್ರಪ್ಪ ನೀನಿಂತು ಬಪ್ಪರೆ, ಭಾನುಕುಲ ದರ್ಪಣನೆ, ನೀನ್ ಎಂತ ಕುಲದಲ್ಲಿ ಹುಟ್ಟಿರ್ತಕ್ಕಂತಹನು, ಸೂರ್ಯ ವಂಶದಲ್ಲಿ ಹುಟ್ಟಿರ್ತಕ್ಕಂತಹನು, ಶ್ರೀರಾಮಚಂದ್ರ ಹುಟ್ಟಿರ್ತಕ್ಕಂತಹ ವಂಶ ಭಾನುಕುಲ, ಅಂತಹ ಶ್ರೇಷ್ಠವಾದಂತಹ ಭಾನುಕುಲದಲ್ಲಿ ಹುಟ್ಟಿರ್ತಕ್ಕಂತಹನು ನೀನು, ನೀನಿಂತು ಮಾಡ್ಪರೆ, ನೀನಂತಹನು ಇಂತಹ ಕೆಲಸ ಮಾಡ್ತಾರ ಹೇಳು? ನಾನೆಂತಹ ಕುಲದವನು? ಎನ್ನ ಕುಲಮಂ ನೋಡದೇ ತಪ್ಪರೆ, ನನ್ ಕುಲನಾದ್ರೂ ಬೇಡ, ನಾನೆಂತಹ ಕುಲ? ಮಾದರ ಕುಲ, ಜಾತಿಯಲ್ಲಿ ನೀಚ ಜಾತಿ, ಕೆಳಜಾತಿ, ಅಂತಹ ಕೆಲ ಕೆಳಜಾತಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಾದರ ಕುಲ, ನನ್ನ ಕುಲವನ್ನಾದರೂ ಕೂಡ ನೀನು ನೋಡಿ ದೂರದಲ್ಲಿ ಇರ್ಬೇಕಲ್ವಾ? ಮೊದಲೆಲ್ಲ ಜಾತಿ ಪದ್ಧತಿ ವ್ಯವಸ್ಥೆ ಅನ್ನುವಂಥದ್ದು ಹಾಗೆ ಇತ್ತು, ಶ್ರೇಣೀಕೃತವಾದಂತಹ ವ್ಯವಸ್ಥೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ ಮೇಲೆ ಇರ್ತಕ್ಕಂತಹ ಒಂದು ವರ್ಗ, ಅವನು ಕೆಳಜಾತಿಯವರನ್ನ ಮುಟ್ಟಿಸ್ಕೊಳ್ಳೋ ಹಾಗಿಲ್ಲ, ಅಸ್ಪೃಶ್ಯತೆ. ಅಂತಹ ಅಸ್ಪೃಶ್ಯನಾದಂತಹ ನನ್ನನ್ನ ಶ್ರೇಷ್ಠ ವರ್ಗದಲ್ಲಿ ಇರ್ತಕ್ಕಂತಹ ರಾಜನಾದ ನೀನು ಬಂದು ನನ್ನನ್ನ ಮುಟ್ಟಿದಿರ್ಲಿ, ನನ್ನ ಪಾದವನ್ನ ಕೂಡ ಈ ರೀತಿ ಹಿಡ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಹೇಳಿ ಅವನ್ಗೆ ಭಯ ಆಗ್ತಾ ಇದೆ. ಜೊತೆಗೆ ನಾನು ಭಕ್ತ ಅಂತ ಗೊತ್ತಾಗದೆ ಇದ್ರೆ ಸಾಕಪ್ಪ ಬದುಕುವೆ ಅಂತ ಈಗಾಗ್ಲೇ ಅವನು ಹೇಳ್ಕೊಂಡಿದ್ದಾನೆ. ಅದೇ ರೀತಿಯಲ್ಲಿ ನನ್ನ ಕುಲವಂ ನೋಡದೇ ತಪ್ಪರೆ, ನನ್ನ ಕುಲ ಯಾವುದು ಅಂತಲಾದ್ರೂ ನೀನು ನೋಡಿ ತಿಳ್ಕೊಳ್ಬಾರ್ದ ಚೋಳ, ಎನ್ನ ಜಾತಿಯ ನರಿದಿಂತು ಮಾಡ್ಪರೆ. ನಿನಗೆ ಗೊತ್ತಿಲ್ಲ ಅನ್ನಕ್ಕಲ್ಲ, ನಿಜವಾಗಿ ಗೊತ್ತಿದೆ ನಾನು ಯಾವ ಜಾತಿನೋ ಅಂತ ನಿನಗೆ ಗೊತ್ತೇ ಇದೆ, ಅರಿದು ಕೂಡ ನೀನ್ ಈ ರೀತಿಯಾಗಿ ಮಾಡ್ತಾ ಇದ್ದೀಯಾ ಚೋಳರಾಜರೇ ಅಂತ ಹೇಳಿ ಯಾರು ಚೆನ್ನ ಕೇಳ್ತಾ ಇದ್ದಾನೆ. ಅವನ ಪಾದವನ್ನು ಬಿಡಿಸ್ಕೊಳ್ಳೋಕೆ ಎಣ್ಗಾಡ್ತಾ ಕೇಳ್ತಾ ಇದ್ದಾನೆ. ಆಗ ಅವನೇನು ಹೇಳ್ತಾನೆ ನೋಡ್ರಿ ರಾಜ, ಏನೇ ದೇವದೇವ ನೊಲಿದನ ಕುಲವೇ ಸತ್ಕುಲಂ. ಶೀರ್ಷಿಕೆ ಸಾಲು, ಪದ್ಯದ ಶೀರ್ಷಿಕೆ ದೇವನೊಲಿದನ ಕುಲವೇ ಸತ್ಕುಲಂ ಅಂತ ಹೇಳ್ತೀನಲ್ಲ. ಅಂದ್ರೆ ಇಲ್ಲಿ ದೇವರ ದೇವ ಪರಮಾತ್ಮ ಸಾಕ್ಷಾತ್ ಶಿವನೇ ಒಲಿದಂತಹ ಕುಲವೇ ಸತ್ಕುಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತಹ ಈ ಎಲ್ಲ ಕುಲಗಳು ನಾವು ಮನುಷ್ಯ ಮಾಡ್ಕೊಂಡಿರೋದು, ಇದು ನಿಜವಾದ ಕುಲವಲ್ಲ.
ಕನಕದಾಸರು ಹೇಳ್ತಾರಲ್ಲ, ಆತ್ಮ ಯಾವ ಕುಲ ಅಲ್ವಾ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಅಂತರಂಗ ಶುದ್ಧಿ ಇದ್ದು ಭಕ್ತಿಯನ್ನ ನಾವು ಮಾಡ್ಬೇಕು, ಚಿತ್ತಶುದ್ಧದಲ್ಲಿ ಕಾಯಕವನ್ನ ಮಾಡ್ಬೇಕು. ನಮ್ಮ ಭಕ್ತಿ ಕುಸುಮ ಅನ್ನುವಂಥದ್ದು ಪರಮಾತ್ಮನ ಅಂತರಂಗಕ್ಕೆ ಮುಟ್ಟುವಂತಹ ರೀತಿಯಲ್ಲಿ ನಾವು ಬೇಡ್ಕೊಳ್ಬೇಕು, ಪ್ರಾರ್ಥಿಸ್ಕೊಳ್ಬೇಕು. ಅಂತಹ ಒಂದು ಭಕ್ತನಾಗ್ಬೇಕೇ ವಿನಃ ಜಾತಿಯನ್ನ ನೋಡಿ, ಕುಲವನ್ನ ನೋಡಿ ನಾವು ಇದೇ ಶ್ರೇಷ್ಠವಾದ ಕುಲ, ಇಂತಹ ಕುಲದವರೆಲ್ಲ ದೇವರಿಗೆ ಮೆಚ್ಚುಗೆ ಆಗ್ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ ಅಲ್ವಾ. ಇಲ್ಲಿ ಯಾವತ್ತೂ ಕೂಡ ಈ ಹರಿಹರ ಕವಿ ರಾಜ ಪದವಿಗಿಂತ ಸಾಧಾರಣವಾದಂತಹ ಒಂದು ಶಿವಭಕ್ತಿಯೇ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ಶಿವಭಕ್ತರನ್ನ, ಶಿವನನ್ನ ಕುರಿತು ಹಾಡುವಂತಹ ಕಾವ್ಯವನ್ನ ಮಾತ್ರ ಆತ ಬರಿತಾ ಇದ್ದ. ಹಾಗೆಯೇ ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನ ಬರ್ತಿರ್ತಾನೆ ಸತ್ಯ ಹರಿಶ್ಚಂದ್ರನ ಮೇಲೆ. ಆ ಸಂದರ್ಭದಲ್ಲಿ ಅವನೇನ್ ಮಾಡ್ತಾನೆ, ಅವನ್ ದಂತಕಥೆಯಲ್ಲಿ ಹೇಳ್ತಾರಲ್ಲ, ಅವನ ಕೆನ್ನೆಗೆ ಪಟಾರಂತ ಹೊಡಿತಾನಂತೆ. ಯಾಕೆ ಅಂದ್ರೆ ನೀನು ಸಾವ ಕೆಡುವ ಮನುಜರ ಮೇಲೆ ಕಾವ್ಯ ಬರ್ದಿದ್ಯಾ, ಶಿವನನ್ನ ಕುರಿತು ಕಾವ್ಯ ಬರ್ದಿಲ್ಲ ಅಂತ ಹೇಳ್ತಾರೆ. ಆಗ ಅವನು ಐದು ಹಲ್ಲು ಉದ್ರೋಯ್ತಂತೆ. ಮತ್ತೆ ಅವನು ಐದು ಶಿವನನ್ನ ಕುರಿತು ಕೃತಿಗಳನ್ನ ಬರ್ದಾಗ ಅವನ ಐದು ಹಲ್ಲು ಬಂತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಅವನೇನ್ ಹೇಳ್ತಾ ಇದ್ದಾನೆ, ರಾಜತ್ವಕ್ಕಿಂತ, ರಾಜ ಪದವಿಗಿಂತ, ರಾಜನ ಕುಲಕ್ಕಿಂತ ಯಾರು ಪರಮಾತ್ಮನನ್ನ ಮೆಚ್ಚಿಸಿ ಮೆಚ್ಚುವಂತಹ ರೀತಿಯಲ್ಲಿ ನಡೆದುಕೊಳ್ತಾರೆ, ಅಂತಹ ಒಂದು ನಡೆನುಡಿ ಶುದ್ಧವಾಗಿರ್ತಕ್ಕಂತಹವ್ರಿಗೆ ಪರಮಾತ್ಮ ಒಪ್ಕೊಳ್ತಾನೆ. ಅಂತಹ ಘನಮಹಿಮನೊಲಿದಂತಹ ಜಾತಿಯೇ ನಿರ್ಮಲವಾದಂತಹ ಜಾತಿ, ಅಂತಹ ದೇವ ದೇವನೊಲಿದನ ಕುಲವೇ ಸತ್ಕುಲಂ ಅಂತ ಹೇಳ್ತಾ ಇದ್ದಾರೆ. ದೇವ ದೇವನು ಪರಮಾತ್ಮ ಇಲ್ಲಿ ಒಲಿದಂತಹ ಕುಲ ನಿಜವಾಗಿಯೂ ಸತ್ಕುಲ, ನಿನ್ನದಪ್ಪ ಸತ್ಕುಲ, ನನ್ನದಲ್ಲ ಸತ್ಕುಲ ಅಂತ ಹೇಳ್ತಾ ಘನಮಹಿಮನಾದಂತಹ ಪರಮಾತ್ಮನನ್ನ ನೀನು ಮೆಚ್ಚಿಸಿದೀಯ, ನಿನ್ನ ಜಾತಿಯೇ ನಿರ್ಮಲವಾದದ್ದು, ಶ್ರೇಷ್ಠವಾದದ್ದು ಅಂತ ಹೇಳಿ ಆತ ಹೇಳ್ತಾ ಇದ್ದಾನೆ. ಯಾರು? ರಾಜ. ಸರ್ವನೊಡನುಂಡ ನಿಮ್ಮ ಜಾತಿಗಾಂ ಸರಿ. ಸರ್ವ ಅಂದ್ರೆ ಶಿವ, ಸರ್ವೇಶ ಮಲ್ಲೇಶ ಗೌರೀಶ ಅಂತ ಹೇಳ್ತೀವಲ್ವ, ಸರ್ವ ಅಂದ್ರೆ ಶಿವ. ಶಿವನು ಒಲಿದಂತಹ, ಶಿವನ ಜೊತೆಯಲ್ಲಿ ಊಟ ಮಾಡಿದಂತಹ ನಿನ್ನ ಜಾತಿಗಾಂ ಸರಿಯೇ, ನಿನ್ನ ಜಾತಿಗೆ ನಾನು ಸರಿ ಸಮಾನವೇ ಅಯ್ಯೋ ಅಂತ ಹೇಳ್ತಾ ಇದ್ದೇನೆ. ಸರ್ವಜ್ಞ, ಸರ್ವಜ್ಞ ಅಂದ್ರೆ ಎಲ್ಲವನ್ನ ತಿಳಿದುಕೊಂಡಿರ್ತಕ್ಕಂತಹ ನೀನು ನಿನ್ನ ಕೆರ್ಪಿಂಗೆನ್ನ ಶಿರಸರಿಯೇ. ಕೆರ್ಪಿಂಗೆ ಅಂದ್ರೆ ನಿನ್ನ ಚಪ್ಪಲಿಗೆ ನನ್ನ ಶಿರಸ್ಸು ಸರಿಯಲ್ಲಪ್ಪ, ನೀನು ಅಷ್ಟು ಶ್ರೇಷ್ಠನಾಗೋಗ್ಬಿಟ್ಟಿದ್ಯಾ. ದೇವ್ರು ನಿನ್ ಜೊತೆ ಕೂತು ಊಟ ಮಾಡ್ದ, ಅಂಬಲಿಯನ್ನ ಹಂಚ್ಕೊಂಡ, ಅಂದಾಕ್ಷಣವೇ ಪರಮಾತ್ಮನನ್ನು ಮೆಚ್ಚಿಸುವ ಕಾಯಕವನ್ನ ನೀನ್ ಮಾಡಿದೀಯಾ, ಜನ ಮೆಚ್ಚುವ ಕಾಯಕವನ್ನ ಮಾಡಿಲ್ಲ ನೀನು, ಆತ್ಮ ಪರಮಾತ್ಮ ಮೆಚ್ಚುವಂತಹ ಕಾಯಕವನ್ನ ಮಾಡಿದೀಯಾ. ಹಾಗಾಗಿ ನೀನು ಡಾಂಬಿಕನಲ್ಲ, ನೀನು ಶುದ್ಧವಾದ ಚೈತನ್ಯದಲ್ಲಿ ಶುದ್ಧವಾದ ಭಕ್ತಿಯನ್ನು ಉಳ್ಳಂತಹವನು. ನಿನ್ನಂತಹ ಸರ್ವಜ್ಞನ ಒಂದು ಚಪ್ಪಲಿಗೂ ಕೂಡ ನನ್ನ ಶಿರಸ್ಸು ಸರಿಯಲ್ಲ ಅಂತ ಹೇಳ್ತಾ ಇದ್ದಾನೆ. ಬಿಡೆನಯ್ಯ ನಿನ್ನ ಪದಮಂ ಬಿಟ್ಟು ಬಾಳ್ವೆನೆ, ನಾನ್ ಬಿಡೋದಿಲ್ಲ ಚೆನ್ನ, ನಿನ್ನ ಪಾದವನ್ನ ಖಂಡಿತ ನಾನು ಬಿಟ್ಟು ಬಾಳುವುದಕ್ಕೆ ಸಾಧ್ಯತೆ ಇಲ್ಲ. ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ. ಮೃಡಮೂರ್ತಿ ಶಿವನಿಗೆ ಒಲಿದಂತಹನು ನೀನು ಒಂದ್ ರೀತಿ ಶಿವನೇ ಆಗಿದ್ಯಾ, ನಿನ್ನಂತಹನು ಬಿಟ್ಟು ನಾನು ನರಕಕ್ಕೆ ಹೋಗ್ಲೆ. ಮೃಡಮೂರ್ತಿಯಂ ಬಿಟ್ಟು ನರಕದೊಳಗಾಳ್ವೆನೆ. ಹಾಗಾಗಿ ಭಕ್ತ ಬೇರೆ ಅಲ್ಲ, ಭಗವಂತನು ಬೇರೆ ಅಲ್ಲ, ನಿನ್ನಂತಹವನ ಪಾದವನ್ನು ಬಿಟ್ಟು ನಾನು ನರಕಕ್ಕೆ ಹೋಗ್ಲಾ ಅಂತ ಕೇಳ್ತಾ ಇದ್ದಾನೆ. ನಡೆ ಈ ಎಮ್ಮೆನ್ ನೀನ್ ನಡ್ಕೊಂಡ್ ನಡಿ ಅಂತ ಹೇಳ್ತಾ ಇದ್ದೇನೆ. ನಡೆಯಿ ಮೆಂದಲ್ಲಿ ಗಜಮಸ್ತಕಮ ನೇರಿಸುತ್ತೆ. ಪಾದವನ್ನ ಬಿಟ್ಟ ಅವನನ್ನು ನಡೆಸ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾನೆ. ಎಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾನೆ? ಆನೆ ಹತ್ರ ಕರ್ಕೊಂಡ್ ಬರ್ತಾ ಇದ್ದಾನೆ. ನೋಡ್ರಿ, ಆನೆ ಹತ್ರ ಕರ್ಕೊಂಬಂದು ಗಜಮಸ್ತಕಮ ನೇರಿಸುತ್ತೆ. ಆನೆಯ ತಲೆ ಮೇಲಾಸಿ ಅವನ ಆನೆ ಹತ್ತಿಸಿ ಅವನನ್ನ ತಲೆ ಆನೆಯ ಮೇಲೆ ಕುಳ್ಳಿರಿಸ್ತಾರೆ. ಗಜಮಸ್ತಕಮ ನೇರಿಸುತ್ತೆ ಗುಡಿಗಟ್ಟಿ ಹೇಳೆಂದು ಪುರಹ ಪುರದೊಳಗೆ ಎಲ್ಲ ಜನಗಳಿಗೆ ಸಾರಿಸಿ ಹೇಳ್ತಾ ಇದ್ದಾನೆ, ನಡಿ ನಡಿ ನಡೀರಿ ನೀವು. ಗುಡಿ ಅಂದ್ರೆ ಬಾವುಟ, ಆ ಬಾವುಟವನ್ನ ಕಟ್ಟಿ ನೀವು ದೇವಸ್ಥಾನದ ಸಮೀಪಕ್ಕೆ ಹೋಗಿ ಬಾವುಟವನ್ನ ಕಟ್ಟಿ ಅಂತ ಹೇಳಿ ಎಲ್ಲ ಕಡೆ ತಳಿರು ತೋರಣಗಳನ್ನ ಕಟ್ಟಿ ಸಂಭ್ರಮಿಸಿ ಸಡಗರಿಸಿ ಈಗ ಭಕ್ತ ಬರ್ತಾ ಇದ್ದಾನೆ. ಭಕ್ತ ಬೇರೆ ಅಲ್ಲ, ಭಗವಂತನು ಬೇರೆ ಅಲ್ಲ. ಇಂತಹ ಶ್ರೇಷ್ಠವಾದಂತಹನು ದೇವದೇವನೊಲಿದವನ ಕುಲ ಸತ್ಕುಲವಾದ ಪ್ರಸನ್ನನಾದಂತಹ ಸತ್ಕುಲ ಪ್ರಸೂತನಾದಂತಹ ಈತನ ಜಾತಿಯೇ ನಿರ್ಮಲವಾದದ್ದು, ಶ್ರೇಷ್ಠವಾದದ್ದು. ಇಂತಹ ಘನಮಹಿಮನನ್ನ ನಾನು ಈಗ ದೇವಾಲಯದ ಸಮೀಪಕ್ಕೆ ಕರ್ಕೊಂಡ್ ಬರ್ತಾ ಇದ್ದೀನಿ, ನೀವೆಲ್ರೂ ನಡೀರಿ, ಅಲ್ಲಿ ಸಡಗರದಿಂದ ಶೃಂಗರಿಸ್ರಿ ಅಂತ ಹೇಳಿ ಎಲ್ಲರನ್ನ ಕಳ್ಸಿದಾನೆ. ಎಲ್ಲವೂ ಶೃಂಗಾರಗೊಳ್ತಾ ಇದೆ. ಅಷ್ಟೊತ್ತಿಗೆ ಈತ ಏನ್ ಮಾಡ್ತಾ ಇದ್ದಾನೆ, ಆನೆ ಮೇಲೆ ಮೆರವಣಿಗೆಯನ್ನ ಮಾಡಿಸ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾನೆ. ಗುಡಿಗಟ್ಟ ಹೇಳೆಂದು ಪುರದೊಳಗೆ ಸಾರಿಸುತ್ತೆ. ಎಲ್ಲ ಸಾರದು ಅಂದ್ರೆ ಡಂಗುರ ಸಾರಿಸ್ತಾ ಇದ್ದಾನೆ. ಎಲ್ರು ಬರ್ತಾ ಇದ್ದಾರೆ. ನಡೆ ತಂದು ಮೃಡನಾಲಯದ ಮುಂದೆ ನಿಂದಿರ್ದು, ನಡ್ಕೊಂಡ್ ಬಂದು ಮೃಡ ಅಂದ್ರೆ ಶಿವ, ಶಿವನ ಆಲಯ ದೇವಸ್ಥಾನ ನೋಡ್ರಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ದೇವಾಲಯದ ಮುಂದೆ ಬಂದು ನಿಂತಿದ್ದಾನೆ. ಆ ಸಂದರ್ಭದಲ್ಲಿ ಕಡುನೇಹದಿಂ ಗಜದ ಮಗ್ಗುಲತ್ತ ಸಾರ್ದು, ನೇಹ ಅಂದ್ರೆ ಸ್ನೇಹ, ಅತ್ಯಂತ ಸ್ನೇಹಪೂರ್ವಕವಾಗಿ ಆನೆಯ ಪಕ್ಕಕ್ಕೆ ಅದರ ಮಗ್ಗುಲಿಗೆ ಬಂದು ನಿಂತ್ಕೊಳ್ತಾನೆ. ಯಾರು? ರಾಜ.
ಬಂದು ಏನ್ ಮಾಡ್ತಾನೆ, ಭಯಗೊಂಡಿದ್ದಾನೆ ಒಂದ್ ಕಡೆ. ಯಾರು? ಚೆನ್ನ. ಆತನನ್ನ ನಿಧಾನಕ್ಕೆ ಇಳಿಸ್ಕೊಳ್ತಾನೆ. ಆನೆಯಿಂದಿಳಿಪಿ ಮೆಲ್ಲನೆ ಕೈಗೊಟ್ಟು, ಬಾರಪ್ಪ ನಿಧಾನ ಕಿಳಿ, ನನ್ ಕೈ ಹಿಡ್ಕೊ ಅಂತ ಹೇಳಿ ಕೈಗೊಟ್ಟು ಆತನ ಆತನನ್ನ ನಿಧಾನಕ್ಕೆ ಕೆಳಕ್ಕೆ ಇಳಿಸ್ಕೊಳ್ತಾನೆ. ಇಳಿಸ್ಕೊಂಡು ಏನ್ ಮಾಡ್ತಾನೆ, ದಾನನಿಧಿ ಚನ್ನನಂ ಹರುಷದಿಂದಂ ಮುಂದಿಟ್ಟು, ದಾನನಿಧಿಯಾದಂತಹ ದಾನ, ಎಂತಹ ದಾನ ಕೊಟ್ಟವನೆ? ಅಂಬಲಿಯ ದಾನವನ್ನ ಕೊಟ್ಟಿದ್ದಾನೆ. ಯಾರಿಗೆ? ಶಿವನಿಗೆ ಅಂಬಲಿಯ ದಾನವನ್ನ ಕೊಟ್ಟು ದಾನನಿಧಿಯಾಗಿರ್ತಕ್ಕಂತಹ ಚನ್ನನನ್ನ ಸಂತೋಷದಿಂದ ತಂದು ಶಿವನ ಮುಂದೆ ಇಡ್ತಾ ಇದ್ದಾನೆ. ಹರುಷದಿ ಮುಂದಿಟ್ಟು ಒಡಗೊಂಡು ಬಂದನೊಳಗೆ ಶಿವಲಿಂಗಮಂ ತೋರಿ, ಸಂತೋಷದಿಂದ ಕರ್ಕೊಂಬರ್ತಾನೆ. ಕರ್ಕೊಂಬಂದು ಶಿವನ ಮುಂದೆ ಇಟ್ಟು ಆ ಅವನ ಜೊತೆಯಲ್ಲಿ, ಶಿವಲಿಂಗದ ಜೊತೆಯಲ್ಲಿ ಈ ರಾಜ ಮಾತನಾಡೋದಕ್ಕೆ ಶುರು ಮಾಡ್ತಾನೆ. ಒಡಗೊಂಡು ಬಂದೊಳಗೆ ಶಿವಲಿಂಗಮಂ ತೋರೆ ಮೃಡನೊಡನೆ ತಾರ್ಕಗೆಣೆ ಕೊಡುತ್ತಂ. ತಾರ್ಕಗೆಣೆ ಅಂದ್ರೆ ವಾಗ್ವಾದಕ್ಕೆ ಇಳಿತಾ ಇದ್ದಾನೆ. ಯಾರು? ಚೋಳ. ತೋರ್ಸಿ ಹೇಳ್ತಾ ಇದ್ದಾನೆ. ತೋರೆ ಕಂಡು ಚೆನ್ನಯ್ಯನ ಅಭವಂಗೆ ಕಡುಮುಳಿವುತಂ. ಓಹೋ, ಹೇಳ್ತಾ ಇದ್ದಾನೆ ಏನಂತ, ನೋಡಪ್ಪ ಹ್ಮ್ ಶಿವ, ನೀನ್ ಹೇಳಿದ್ದಲ್ಲ ನನ್ಗಿಂದು ಹಶ್ವಾಗಿಲ್ಲ, ಚನ್ನನೊಡನೆ ಊಟ ಮಾಡಿದ್ದೀನಿ, ನೀನು ಚನ್ನನನ್ನ ಬಲ್ಲೆಯಾ ಅಂತ ನೀನ್ ಕೇಳಿದ್ದಲ್ಲ, ನೋಡು ನಾನ್ ಹಿಡ್ಕೊಂಡ್ ಕರ್ಕೊಂಬಂದಿದ್ದೀನಿ, ಆನೆ ಮೇಲೆ ಕುಂಡ್ರಸ್ಕೊಂಡ್ ಕರ್ಕೊಂಬಂದಿದ್ದೀನಿ ಇವನನ್ನ, ಇವನಿಗೆ ಪಾದಗಳಿಗೆ ನಮಸ್ಕರಿಸಿ ನಿನಗೆ ಕೊಡುವಂತಹ ಶ್ರೇಷ್ಠವಾದ ಗೌರವವನ್ನ ಭಕ್ತಿಯನ್ನ ಇವನ್ಗೂ ಕೂಡ ಸಲ್ಲಿಸಿ ಇವನನ್ನ ಶ್ರದ್ಧಾ ಭಕ್ತಿಯಿಂದ ನಿನ್ನ ಮುಂದೆ ತಂದು ನಿಲ್ಸಿದ್ದೀನಿ, ಇವನೇ ತಾನೇ ಅಂಬಲಿ ಕೊಡ್ದವನು ಅಂತ ಹೇಳಿ ತೋರ್ಸಿ ಹೇಳ್ತಾ ಇದ್ದಾನೆ. ಸರಿ, ಇದನ್ನ ಕಾಣ್ತಾ ಇದ್ದಾನೆ. ಯಾರು? ಕಂಡು ಚೆನ್ನಯ್ಯ ಅಭವಂಗೆ ಕಡುಮುಳಿವುತಂ. ಓಹೋ, ಈ ರಾಜ ಯಾತಕ್ಕೆ ನನ್ನನ್ನ ಈ ರೀತಿಯಾಗಿ ನನ್ನ ಗುಡಿಸಲಿನಿಂದ ಆನೆ ಮೇಲೆ ಮೆರವಣಿಗೆಯನ್ನ ಮಾಡಿಸಿಕೊಂಡು ಈ ದೇವಾಲಯಕ್ಕೆ ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ಇದಕ್ಕೆಲ್ಲ ಕಾರಣ ಯಾರು? ಶಿವ. ಈ ಶಿವನೇ ಏನೋ ಸಂಚು ಮಾಡಿದಾನೆ, ಕಿತಾಪತಿ ಮಾಡಿದಾನೆ. ನಾನು ಇವನಿಗೆ ಅಂಬಲಿ ಅರ್ಪಿಸಿದ್ದನ್ನ, ಈತ ನನ್ನ ಜೊತೆಗೂಡಿ ಊಟ ಮಾಡಿದ್ದನ್ನ ಈ ರಾಜನಿಗೆ ಹೇಳಿದ್ದಾನೆ. ಇವನೇ ತಾನೇ ಹೇಳಿದ್ದು, ಇವನೇ ತಾನೇ ನನ್ಗೆ ಇಂತೆಲ್ಲ ಅವಮಾನ ಮಾಡಿಸಿದ್ದು ಅನ್ನೋದು ಅವನ ದೃಷ್ಟಿ. ಆದ್ರೆ ಅವನು ಅವಮಾನ ಮಾಡಿಸಿಲ್ಲ, ಸನ್ಮಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದಾನೆ. ಆದ್ರೂ ಕೂಡ ಅವನಿಗೆ ಅತ್ಯಂತ ಮುಜುಗರವಾಗಿ ಶಿವನ ಮೇಲೆ ಕೋಪ ಮಾಡ್ಕೊಳ್ತಾನೆ. ಯಾರು? ಚೆನ್ನಯ್ಯ. ಕಂಡು ಚೆನ್ನಯ್ಯನ ಅಭವಂಗ್ಯ ಕಡುಮುಳಿವುತಂ. ಯಾರಾದ್ರೂ ಹೊಗಳಿದ್ರೆ, ಇಂಥ ಸನ್ಮಾನ ಸಿಕ್ಕಿದ್ರೆ ಸಾಧಾರಣವಾದ ಮನುಷ್ಯರು ನಾವು ಪ್ರಚಾರ ಪ್ರಿಯರಾಗಿದ್ರೆ ಒಂದು ಸಂತೋಷ ಸಡಗರವನ್ನ ಪಡ್ತೀವಿ. ಓಹೋ ನೋಡು, ರಾಜನೇ ಬಂದು ನನಗೆ ಸನ್ಮಾನ ಮಾಡಿದ್ರು, ಕರ್ಕೊಂಡೋದ್ರು, ಆನೆ ಮೇಲೆ ಕರ್ಕೊಂಡೋದ್ರು ಅಂದ್ರೆ ಅದು ನಿಜವಾಗಿ ಗೌರವ ಅಂತ ತಿಳ್ಕೊಳ್ತೀವಿ. ಆದ್ರೆ ಇಲ್ಲಿ ಗುಪ್ತ ಭಕ್ತಿಯ ಆಗಿರ್ತಕ್ಕಂತಹ ಆತನ ಮನಸ್ಸಿನಲ್ಲಿ ಯಾವ ಆಡಂಬರವೂ ಬೇಕಾಗಿಲ್ಲ, ಯಾರಿಗೂ ತೋರ್ಪಡಿಕೆ ಮಾಡ್ಕೊಳ್ಳುವ ಅವಶ್ಯಕತೆ ನನ್ಗಿಲ್ಲ. ಹಾಗಾಗಿ ಯಾತಕ್ ನನ್ಗ್ ಬೇಕಿತ್ತು ಇಂತಹದ್ದೆಲ್ಲ, ಈ ಶಿವನೇ ಮಾಡಿದ್ದು ಅಂತ ಹೇಳಿ ಚೆನ್ನಯ್ಯ ಏನ್ ಮಾಡ್ತಾನೆ, ಶಿವನ ಮೇಲೆ ಮುನ್ಸ್ಕೊಳ್ತಾನೆ. ಕಡುಮುಳಿಬುತಂ ಕಂಡಯ್ಯ ನಿಂತು ದೂರುವರೆ, ಈ ರೀತಿನ ನೀನ್ ದೂರ ಹೇಳೋದು ನನ್ ಮೇಲೆ, ನಿನಗ್ ಗೊತ್ತಿಲ್ವಾ ಅಂತ ಹೇಳಿ ಶಿವನ ಮೇಲೆ ಇವನು ಕೋಪಗೊಳ್ತಾ ಇದ್ದಾನೆ. ನಿನಗತಂ, ನಿನಗೆ ನಾನು ಏನ್ ಮಾಡಿದ್ದೆ? ಚೋಳ ನಿಂ ಪಿಡಿ ತರಿಸಿದೆ, ಚೋಳನಿಂದ ಹಿಡ್ಕೊಂಡು ಎಳ್ಕೊಂಬರ್ಸ್ದೆ, ತಪ್ಪು ಮಾಡಿದ್ದೇನೆ, ನಾನೇನಾದ್ರೂ ತಪ್ಪು ಮಾಡಿದ್ದೀನಾ ಅಂತ ಕೇಳ್ತಾ ಇದ್ದೇನೆ. ತಪ್ಪು ಮಾಡಿದ್ದೇನೆ ಹೇಳಯ್ಯ. ನಿನ್ನಲ್ಲಿ ಪದವಿಯಂ ಬೇಡಿದ್ದೇನೆ, ಯಾವತ್ತಾದ್ರೂ ನಿನ್ಗೆ ನಾನು ಕೈ ಮುಗ್ದು ಸ್ವಾಮಿ ನನ್ಗೆ ಒಳ್ಳೇದೊಂದು ಮನೆ ಕೊಡು ಅಥವಾ ಒಳ್ಳೆ ಸಂಪತ್ತನ್ನು ಕೊಡು, ನಿನ್ನ ಪದವಿಯನ್ನ ನನಗೆ ಕೊಡು, ಗಣಪದವಿಯನ್ನ ಕೊಡು ಅಂತ ಯಾವತ್ತನ್ನ ಬೇಡ್ಕೊಂಡಿದ್ದೀನ? ಏನಿಲ್ಲ, ನಿನ್ ಪೂಜೆ ಮಾಡೋದಕ್ಕೆ ನನ್ಗೆ ಆಸೆ ಆಗ್ತಾ ಇತ್ತು, ಹಾಗಾಗಿ ನಾನು ಯಾರಿಗೂ ಕಾಣದೇ ಇರುವಂತಹ ರೀತಿಯಲ್ಲಿ ಪೂಜೆ ಮಾಡ್ತಿದ್ದೆ. ಕಂಡ್ರೆ ನನ್ನನ್ನ ದೂಷಿಸ್ತಾರೆ, ನಾನು ಕೆಳವರ್ಗದವನಾಗಿರೋದ್ರಿಂದ ಮೇಲ್ವರ್ಗದವರ ದೇವರನ್ನು ಪೂಜಿಸುವ ಹಾಗಿಲ್ಲ. ಹಾಗಾಗಿ ನನ್ನ ಮನಸ್ಸು ಇಚ್ಛೆಗೆ, ನನ್ನ ಮಾನಸಿಕ ತೃಪ್ತಿಗೋಸ್ಕರ ನಾನೇನ್ ಮಾಡ್ತಾ ಇದ್ದೆ, ನದಿ ತೀರಕ್ಕೆ ಹೋಗಿ ಅಲ್ಲಿ ಕಾಣ್ದಂಗೆ ಏನೋ ನನ್ನ ಭಕ್ತಿಯನ್ನ ನಾನು ನಿನ್ನ ಮುಂದೆ ನಿವೇದನೆ ಮಾಡ್ಕೊಳ್ತಾ ಇದ್ದೆ ಈಗ ಅರವತ್ತು ವರ್ಷದಿಂದ. ಅಂತಹ ಈ ಭಕ್ತಿಯನ್ನ ನೀನು ಅರವತ್ತು ವರ್ಷ ಕಾಪಾಡಿ ಇವತ್ತು ಏಕಾಏಕಿ ಬಂದು ಈ ಚೋಳರಾಜನ್ಗೆ ಹೇಳಿ ಅವನಿಂದ ಎಳೆಸಿ ಕರ್ಸ್ಕೊಂಡ್ ಬಂದು ನಿನ್ ಮುಂದೆ ನಿಲ್ಲಿಸ್ಕೊಂಡಿದ್ಯಲ್ಲ, ಪಿಡಿ ತರಿಸಿದೆ, ಹಿಡಿದು ನನ್ನನ್ನ ಎಳೆ ತರಿಸಿದೀಯ, ತಪ್ಪು ಮಾಡಿದೇನೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾನೆ. ನಿಜವಾಗಿ ಅವನು ಗೌರವದಿಂದ ಕರ್ಕೊಂಬಂದಿದ್ರು ಕೂಡ ಅದು ಅವನಿಗೆ ಮನ್ ಮನಸ್ಸಿಗೆ ಸಾಂಪ್ರದಾಯಕ್ಕೆ ಬದ್ಧವಾಗಿ ಇಲ್ಲದೆ ಇರೋದ್ರಿಂದ ಅವನ ಮನಸ್ಸಿಗೆ ಹಿಂಸೆ ಅನ್ನಿಸ್ತಾ ಇದೆ. ಒಬ್ಬ ರಾಜನಿಂದ ಅವನು ಎಷ್ಟು ಮರ್ಯಾದೆಯನ್ನ ಪಡಿತಾ ಇದ್ನೋ ಅದಕ್ಕೂ ಮಿತಿ ಮೀರಿ ಪಡ್ಕೊಂಡಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ರೀತಿಯ ಮುಜುಗರ ಆಗಿದೆ. ಅಂತಹ ಮುಜುಗರವನ್ನ ಈ ರೀತಿಯಾಗಿ ವ್ಯಕ್ತಪಡಿಸ್ಕೊಳ್ತಾ ಇದ್ದಾನೆ. ಪಿಡಿತರಿಸಿದೆ, ತಪ್ಪು ಮಾಡಿದ್ದೇನೆ ಹೇಳಯ್ಯ, ನಿನ್ನಲ್ಲಿ ಪದವಿಯಂಬೇಡಿದ್ದೇನೆ, ನಿನ್ನಲ್ಲಿ ಯಾವತ್ತಾದ್ರೂ ನನ್ನ ಪದವಿಯನ್ನ ಕೇಳಿದ್ನ? ಹರಿಯದಂಬಲಿಯನ್ನರ್ಪಿಸಿ, ನಾನು ತಿಳಿದೆ ಗೊತ್ತಿಲ್ಲದೆ ಅಂಬಲಿಯನ್ನ ನಿನಗೆ ಅರ್ಪಿಸಿದೊಡಿಂತಿರಿವರೆ, ಈ ರೀತಿಯಾಗಿ ನನ್ನನ್ನ ಈ ರೀತರ ನನ್ನನ್ನ ಈ ರೀತಿಯಾಗಿ ನೋಯಿಸ್ತಾರ ಅಂತ ಹೇಳಿ ಈ ರೀತಿಯಾಗಿ ನೀನು ಇರೋದು ಸರಿಯೇ ಅಂತ ಹೇಳ್ತಾ ಇದ್ದಾನೆ. ಹೆರೆಯ ಸೂಡಿದ, ಹೆರೆ ಅಂದ್ರೆ ಚಂದ್ರ, ಚಂದ್ರನನ್ನ ಧರಿಸಿದಂತಹ ಶಿವನೇ ನೀನಿಂತು ದೂರವರೆ, ಈ ರೀತಿಯಾಗಿ ನೀನು ನನ್ನನ್ನ ದೂಷಣೆ ಮಾಡ್ತಾರ ಅಂತ ಹೇಳಿ ಶಿವನನ್ನೇ ಈತ ದೂಷಿಸ್ತಾ ಇದ್ದಾನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.